ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಹತ್ರ ಎಷ್ಟೋ ಜನ ಬಂದಾಗ ತೊಂದರೆಗಳಿದೆ, ನಾವೆಲ್ಲ ದೋಷ ಪರಿಹಾರ ಮಾಡ್ಕೊಂಡಿದೀವಿ, ಶಾಪ ಪರಿಹಾರಕ್ಕೆ ಎಲ್ಲೋ ಸುತ್ತಾಡ್ಕೊಂಡ್ ಬಂದಿದೀವಿ, ಎಲ್ಲಾ ರೀತಿಯ ಪರಿಹಾರ ಮಾಡ್ಕೊಂಡು ಸಹ ನಮ್ಗೆ ತೊಂದರೆಗಳು ತಪ್ಪಿದ್ದಲ್ಲ, ನಮ್ಮ ಕೋರಿಕೆಗಳು ನೆರವೇರ್ತಾ ಇಲ್ಲ, ಆರೋಗ್ಯ ಸುಧಾರಿಸ್ತಾ ಇಲ್ಲ, ಅಥವಾ ಅನ್ಕೊಂಡಿದ್ದ ಕೆಲಸಗಳು ಆಗ್ತಾನೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ನಾವು ಜಾತಕ ಪರಿಶೀಲನೆ ಮಾಡ್ಕೊಂಡಾಗ ಅದರ ಪ್ರಕಾರ ನಾವು ಪರಿಹಾರ ಮಾಡ್ಕೊಂಡಾಗ್ಲೂ ಸಹ ಯಾಕೆ ಪರಿಹಾರ ಸಿಗ್ತಾ ಇಲ್ಲ, ಏನ್ ಕಾರಣ ಅನ್ನೋದಾದ್ರೆ, ಇದಿಷ್ಟೇ ದೋಷ ಇದಿಷ್ಟೇ ಶಾಪ ಅಂತ ನಾವು ತಗೊಳಕ್ ಹೋಗ್ಬಾರ್ದು. ಅದ್ರಾಚೆ ನಾವ್ ಎಷ್ಟೆಷ್ಟೋ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಇದು ಜೀವನ ನಮ್ಮದೇ, ನಮಗ್ ಗೊತ್ತಿದ್ದು ಗೊತ್ತಿಲ್ದೇನೋ ಅಥವಾ ಅಹಂಕಾರದಿಂದಲೋ ಅಥವಾ ಮುಗ್ಧತೆಯಿಂದಲೋ ಅಥವಾ ಮೌಢ್ಯತೆಯಿಂದಲೋ ಯಾವುದೋ ಒಂದು ರೀತಿಯಿಂದ ತಪ್ಪುಗಳನ್ನ ಸಾಕಷ್ಟು ಮಾಡ್ತಾ ಇರ್ತೀವಿ. ಯಾವಾಗ ಯಾತಕ್ಕೆ ಯಾವಾಗ ಯಾವ ಮನಸ್ಸಿನಿಂದ ಮಾಡ್ತೀವಿ ಅನ್ನೋದು ಗೊತ್ತೇ ಇರೋದಿಲ್ಲ, ಪರಿಜ್ಞಾನನೇ ಇರೋದಿಲ್ಲ. ಅಂತಹ ದೊಡ್ಡ ದೊಡ್ಡ ತಪ್ಪುಗಳನ್ನ ಮಾಡಿರ್ತಾರೆ. ಬರೀ ಶಾಪ ದೋಷ ಅಂತ ತಗೊಳಕ್ ಹೋಗ್ಬಾರ್ದು. ನಮ್ಮ ಕಷ್ಟಗಳಿಗೆ ಕಾರಣ ಅದು ಗ್ರಹ ದೋಷ ಇರ್ಬೋದು, ಪಿತೃದೋಷ, ಸರ್ಪದೋಷ, ಇನ್ನೊಂದು ಇನ್ನೊಂದು ಏನೇ ಇದ್ರೂ ಸಹ ಇನ್ನಷ್ಟು ಕರ್ಮ ನಮ್ಮನ್ನ ಕಾಡ್ತಾ ಇದೆ. ಅದನ್ನ ಬೆಂಬಿಡದೆ ನಮ್ಮ ಆ ಕರ್ಮಗಳು ನಮ್ಮ ಜೊತೆನೇ ಇದೆ. ಅದಕ್ಕೆ ಏನಪ್ಪಾ ಪರಿಹಾರ ಅಂತ ಎಷ್ಟೋ ಜನ ಕೊರಗ್ತಾ ಇರ್ತಾರೆ. ಆರೋಗ್ಯದ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ಸಂಬಂಧಗಳಲ್ಲಿ ಸಮಸ್ಯೆಗಳು, ವಿದ್ಯೆಯಲ್ಲಿ ಸಮಸ್ಯೆಗಳು, ಉದ್ಯೋಗದಲ್ಲಿ ಸಮಸ್ಯೆಗಳು, ಹೀಗೆ ಒಂದ ಎರಡ ಎಷ್ಟು ಸಮಸ್ಯೆಗಳು ಒಬ್ಬ ಮನುಷ್ಯನಿಗೆ ಕಾಡ್ತಾ ಇರ್ತಾರೆ. ಮನೇಲಿ ಎಷ್ಟೋ ಜನ ಇರ್ತಾರೆ, ಒಬ್ಬೊಬ್ರಿಗೂ ಒಂದೊಂದು ಸಮಸ್ಯೆ. ಮದ್ವೆ ಆಗ್ತಾ ಇರೋದಿಲ್ಲ, ಸಂತಾನ ಆಗ್ತಾ ಇರೋದಿಲ್ಲ, ಮಾನಸಿಕವಾಗಿ ಖುಷಿಯಾಗಿ ಸಮಾಧಾನವಾಗಿ ಇರೋದಿಲ್ಲ, ಎಲ್ಲವೂ ಇದ್ರು ಏನೋ ಕಳ್ಕೊಂಡಿರೋ ತರ. ಇದಕ್ಕೆಲ್ಲ ಕಾರಣ ಆ ವ್ಯಕ್ತಿ ಮಾಡಿರ್ತಕ್ಕಂತಹ ಅಥವಾ ಮಾಡ್ತಾ ಇರ್ತಕ್ಕಂತಹ ಒಂದು ಕೃತಿಗಳಿರ್ಬೋದು, ಅಂದ್ರೆ ಕಾರ್ಯಗಳು ಅಥವಾ ಕೆಲಸಗಳು ಅಂತ ಹೇಳ್ಬೋದು. ನಡೆ ನುಡಿಗಳು, ಅವರ ಆಲೋಚನೆಗಳು ಅದಕ್ಕೆ ಆ ಒಂದು ಕಷ್ಟಕ್ಕೆ ಕಾರಣ ಆಗಿರಬಹುದು ಅಂತ ಹೇಳ್ತೀವಿ. ಇಷ್ಟೆಲ್ಲ ಮಾಡಿದ್ರು ಸಹ ಎಲ್ಲೋ ಒಂದು ಆ ವ್ಯಕ್ತಿ ತಪ್ಪು ಮಾಡ್ತಾನೆ ಇರ್ಬೋದು, ಮಾಡಿರಬಹುದು. ಅದ ಮೂಲವನ್ನ ನಾವು ನೋಡಿದಾಗ ಅದಕ್ಕೆ ಸರಳವಾಗಿ ಅದನ್ನ ತಿಳಿಸ್ಕೊಂಡು ಅದಕ್ಕೆ ಪರಿಹಾರ ಕೊಟ್ಟಾಗ, ಆ ತಪ್ಪುಗಳು ಮಾಡದೇ ಇರೋ ರೀತಿಯಲ್ಲಿ ಎಚ್ಚರಿಕೆ ಕೊಟ್ಟಾಗ, ಅದಕ್ಕೆ ಕ್ಷಮೆಯನ್ನ ಕೇಳಿದಾಗ ಸುಲಭವಾಗಿ ಅವರ ಕೆಲಸಗಳು ಶೀಘ್ರವಾಗಿ ನಡೆದು ಬಿಡುತ್ತೆ. ಅಂತಹ ತಪ್ಪುಗಳನ್ನ ಇವತ್ತು ನೋಡೋಣ. ಈ ತಪ್ಪುಗಳು ಮಾಡಿದ್ದೆ ಆದ್ರೆ ಜನ್ಮ ಜನ್ಮದಿಂದ ಆ ಕರ್ಮಗಳು ಅವರನ್ನು ಬೆಂಬಿಡದೆ ಕಾಡ್ತಾ ಇರ್ತವೆ. ಅವರು ಹೋದ ಜನ್ಮದಲ್ಲಿ ಮಾಡಿರ್ಬೋದು ಅಥವಾ ಈಗ ಹುಟ್ಟದಾಗ್ಲಿಂದನೂ ಮಾಡ್ಕೊಂಡ್ ಬಂದಿರಬಹುದು. ಈ ವಿಚಾರ ಅವ್ರಿಗೆ ಗೊತ್ತಿಲ್ದೇನೆ ಇರಬಹುದು, ಗೊತ್ತಿದ್ರು ಅದು ತಪ್ಪು ಅಂತ ಅನ್ನಿಸ್ದೇನೆ ಇರಬಹುದು. ತಪ್ಪು ಅನಿಸಿದ್ರು ಒಂದೊಂದ್ಸಲ ಅದನ್ನೇ ಮಾಡ್ಬಿಟ್ಟಿರ್ಬಹುದು. ನೋಡಿ, ತಪ್ಪು ನಮಗೆ ತೊಂದರೆ ಆಗೋದಕ್ಕೆ ಏನೆಲ್ಲ ಹಿಂಗೆಲ್ಲ ನಡೀತಾ ಇರುತ್ತೆ.
ಒಂದು ಸಲ ತಾನೇ ಅಂತ ಅನ್ಕೊಂಡ್ಬಿಡ್ತೀವಿ. ಏನೋ ಒಂದ್ ತಪ್ಪು ಮಾಡ್ದಾಗ ಇದೊಂದು ಸಲ ತಾನೇ ದೇವ್ರು ಕ್ಷಮಿಸ್ಬಿಡ್ತಾರೆ ಅಂತ ಅನ್ಕೊಳ್ತೀವಿ. ಕ್ಷಮಿಸ್ತಾರೋ ಇಲ್ಲೋ ನಮಗ್ ಗೊತ್ತಿಲ್ಲ ಗೊತ್ತಿಲ್ಲ ಅದೇ ತಪ್ಪು ದೊಡ್ಡದಾಗಿರಬಹುದು. ಹಾಗಾಗಿ ನಾವು ಮಾಡಬಾರ್ದು, ನಮ್ಮ ಮನೇಲಿರ್ತಕ್ಕಂಥ ಯಾರು ಈ ತರ ತಪ್ಪುಗಳು ಮಾಡಬಾರ್ದು. ಈ ಮೂರು ವಿಚಾರಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ಲೆಲ್ಲಿ ನಾವು ತಪ್ಪುಗಳನ್ನ ಮಾಡ್ತೀವ, ಯಾರಿಗೆ ಇದರಿಂದ ತೊಂದರೆ ಆಗುತ್ತೆ, ಹೇಗೆ ನಾವು ಆ ಶಾಪಕ್ಕೆ ಅಥವಾ ಆ ದೋಷಕ್ಕೆ ಗುರಿ ಆಗ್ತೀವಿ, ಇದು ಎಲ್ಲದಕ್ಕಿಂತ ದೊಡ್ಡ ಶಾಪವಾಗಿ ದೋಷವಾಗಿ ಯಾವ ರೀತಿ ಪರಿಣಾಮ ಬೀರುತ್ತೆ ನಮ್ಮ ಜೀವನದಲ್ಲಿ ಅನ್ನೋದೆಲ್ಲವನ್ನ ಅವಲೋಕನ ಮಾಡ್ಕೊಳ್ಬೇಕಾಗುತ್ತೆ. ಇದೆಲ್ಲವೂ ಸಹ ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥದ್ದು. ಸೊ ದೊಡ್ಡೋರೆಲ್ಲ ಹೇಳ್ತಾ ಇರ್ತಾರೆ, ಶಾಸ್ತ್ರಗಳಲ್ಲಿ ಇದಿದೆ, ಧರ್ಮ ಗ್ರಂಥಗಳಲ್ಲಿ ಇದೆ, ಪುರಾಣಗಳಲ್ಲಿ ಬರ್ತಾ ಇರುತ್ತೆ, ಹಿರಿಯರಿದ್ರೆ ಹೇಳ್ತಾ ಇರ್ತಾರೆ. ತುಂಬಾ ಶುದ್ಧವಾದ ಸಾತ್ವಿಕವಾದ ಧಾರ್ಮಿಕ ಜೀವನವನ್ನು ಮಾಡ್ತಕ್ಕಂಥವ್ರು ಈ ತಪ್ಪುಗಳನ್ನು ಮಾಡಬಾರ್ದು ಅಂತಾನು ಹೇಳ್ತಾ ಇರ್ತಾರೆ. ಏ ಏನಾಗುತ್ತೆ ಬಿಡು ಅಂತಾನು, ಏನೋ ಒಂದು ರೀತಿಯ ಹಠದಿಂದನೋ ಅಥವಾ ಒಂದು ಅಹಮ್ಮಿಂದನೋ ಬದುಕ್ತಾ ಇದ್ರೆ ಅದಕ್ಕೆ ಅರ್ಥ ಎಲ್ಲಿದೆ? ಅಥವಾ ಗೊತ್ತಿದ್ರು ಅಂತಹ ತಪ್ಪುಗಳು ಮಾಡ್ಬಿಟ್ರೆ ಆ ಜೀವನಕ್ಕೆ ನಿಜವಾಗ್ಲೂ ಅವ್ರು ಆ ತಪ್ಪನ್ನ ಮಾಡ್ತಾ ಇದ್ರೆ ಆ ಶಿಕ್ಷೆ ಅನ್ನೋದು ಬೇರೆಯವ್ರಿಗೆ ಆಗ್ತಾ ಇದ್ದಾಗ ಅವ್ರು ಅನುಭವಿಸ್ತಾ ಇದ್ರೆ ಅದರಿಂದ ಈಚೆ ಬರಕ್ಕಾಗದೆ ಎಲ್ಲರೂ ಸಹ ದುಃಖ ಪಡ್ಬೇಕಾಗುತ್ತೆ. ಇದರಲ್ಲಿ ಪ್ರಾಣಿಗಳು ನೋಡಿ, ಮನುಷ್ಯನಿಗೆ ಬುದ್ಧಿ ಇದೆ, ಮಾತನಾಡುವ ಶಕ್ತಿ ಇದೆ, ಆಲೋಚನೆ ಮಾಡುವ ಶಕ್ತಿ ಇದೆ ಅಂತ ನಮ್ಗೆಲ್ಲ ಗೊತ್ತು. ಪ್ರಾಣಿಗಳಿಗೆ ಮತ್ತು ಪಶು ಪಕ್ಷಿಗಳಿಗೆ ಅಥವಾ ಮರಗಿಡಗಳಿಗೆ ಇಂತಹ ಮಾತನಾಡುವಂತಹ ಶಕ್ತಿ ಇರೋದಿಲ್ಲ. ಅಂತಹ ಒಂದು ವಿಚಾರದಲ್ಲಿ ನಾವೇನಾದ್ರೂ ಈ ತಪ್ಪುಗಳನ್ನ ಮಾಡ್ತಾ ಇದೀವಿ ಒಂದ್ಸಲ ನೋಡ್ಕೊಳ್ಳಿ. ಎಷ್ಟೋ ಜನ ಒಳ್ಳೇದನ್ನು ಮಾಡ್ತಾ ಇರ್ಬೋದು, ಅದು ತೊಂದರೆ ಇರಬಹುದು, ಅದಕ್ಕೆ ಬೇರೆ ಕಾರಣಗಳಿರುತ್ತೆ. ಈಗ ಈ ವಿಚಾರಗಳಲ್ಲಿ ತಪ್ಪು ಮಾಡ್ತಾ ಇದೀವಿ ಅಂತ ನೋಡಿ, ಈ ಗಿಡಗಳಿಗೆ ನಾವು ಮನೆ ಒರೆಸಿರ್ತಕ್ಕಂತಹ ನೀರನ್ನು ಹಾಕ್ತಿರ್ತೀವಿ ಅಥವಾ ಕಲ್ಮಶ ಇರ್ತಕ್ಕಂತಹ ನೀರನ್ನು ಹಾಕ್ತಾ ಇರ್ತೀವಿ. ಮನೆ ಒರ್ಸೋದು ಯಾತಕ್ಕೆ? ನಾವು ಆ ನೆಗೆಟಿವಿಟಿಯನ್ನ ತೆಗೆಯೋದಕ್ಕೆ. ಮನೇಲಿರ್ತಕ್ಕಂಥ ಕೊಳೆಯನ್ನ ಗಲೀಜನ್ನ ತೆಗ್ದಿರ್ತೀವಿ. ಗುಡ್ಸಿರೋದೇ ಇರ್ಬೋದು, ಒರ್ಸಿರೋದೇ ಇರ್ಬೋದು, ಆ ನೀರ್ ಇರ್ಬೋದು, ಆ ಕಸ ಇರ್ಬೋದು, ತಗೊಂಡೋಗಿ ಗಿಡಗಳ ಹತ್ರ ಹಾಕ್ಬಾರ್ದು. ಇದು ದೋಷ. ಯಾಕಂದ್ರೆ ಆ ಗಿಡಗಳಿಗೂ ಜೀವ ಇರುತ್ತೆ. ಆ ಗಿಡಗಳಲ್ಲಿ ಬಂದಿರ್ತಕ್ಕಂತಹ ತರಕಾರಿನೋ ಹಣ್ಣನ್ನೋ ಅಥವಾ ಹೂಗಳನ್ನು ನಾವು ದೇವರಿಗೆ ಬಳಸ್ತಾ ಇರ್ತೀವಿ. ಈ ಕೆಟ್ಟ ನೆಗೆಟಿವಿಟಿನ ಆ ಗಿಡಗಳಿಗೆ ಯಾವ ಕಾರಣಕ್ಕೂ ಹಾಕ್ಬಾರ್ದು. ಇದು ನಮಗೆ ಮತ್ತೆ ದೋಷವಾಗಿ ಪರಿಣಾಮ ಬೀರ್ತಾ ಇರುತ್ತೆ. ನಾವು ಅಲ್ಲಿಂದ ತಗೊಂಬರ್ತಕ್ಕಂಥ ಹೂವಿರ್ಬೋದು, ಹಣ್ಣಿರ್ಬೋದು, ದೇವರಿಗೆ ಬಳಸ್ಬೋದು, ನಾವು ತಿನ್ನಬಹುದಲ್ವ. ಸೊ ಹಾಗಾಗಿ ಯಾವ ಕಾರಣಕ್ಕೂ ಆ ನೀರನ್ನ ಅಲ್ಲಿ ಹಾಕ್ಬಾರ್ದು. ಅದರ ಒಂದು ದೋಷ ಮತ್ತೆ ನಾವೇ ತಗೊಳ್ತಾ ಇರ್ತೀವಿ. ಈ ವಿಚಾರವನ್ನ ನೋಡಿ ಎಷ್ಟೋ ಜನ ಈ ಪಾಠಗಳಿಗೆ ನೀರ್ ಹಾಕ್ಬೇಕು, ನೀರು ಉಳಿಸ್ಬೇಕು ಅನ್ನೋ ವಿಚಾರದಲ್ಲಿ ಮನೇಲೆ ಗುಡ್ಸಿರ್ತಕ್ಕಂಥದ್ದು, ಬಟ್ಟೆ ಜಾಲ್ಸಿರ್ತಕ್ಕಂಥದ್ದನ್ನು ನೀರನ್ನ ಗಿಡಗಳಿಗೆ ಹಾಕ್ಬಿಡ್ತಾರೆ. ಈ ಕಲ್ಮಶ ಇರ್ತಕ್ಕಂತಹ ಅಥವಾ ಟಾಕ್ಸಿನ್ಸ್ ಇರ್ತಕ್ಕಂತಹ ಅಥವಾ ನೆಗೆಟಿವಿಟಿ ಇರ್ತಕ್ಕಂತಹ ದರಿದ್ರ ದೇವತೆ ಇರ್ತಕ್ಕಂಥ ಯಾವ ನೀರನ್ನು ಸಹ ಗಿಡಗಳಿಗೆ ಹಾಕ್ಬಾರ್ದು. ಹಾಗೆ ಪ್ರಾಣಿಗಳಿಗೂ ಸಹ ಕೊಡಬಾರ್ದು.
ಇನ್ನು ಮನೆ ಮುಂದೆ ತುಂಬಾ ಜನ ಹಾಕ್ಬಿಡ್ತಾರೆ, ಗೇಟ್ ಮುಂದೆ ಕಲ್ಲಿನ ಮೇಲೇನೋ ಇನ್ನೇನೋ ಕೆಲಸದವ್ರಿದ್ರೆ ನೋಡಿರ್ತೀರ, ಮನೆ ಒರೆಸಿರ್ತಕ್ಕಂಥ ಬಟ್ಟೆ ಒಗ್ದಿರ್ತಕ್ಕಂಥ ನೀರನ್ನ ತಗೊಂಡೋಗಿ ಗೇಟ್ ಮುಂದೆ ಹಾಕ್ಬಿಡ್ತಾರೆ. ಅಲ್ಲೂ ಸಹ ಹಾಕಕ್ಕೆ ಬಿಡಬೇಡಿ, ಅದೆಲ್ಲ ಮತ್ತೆ ವಾಪಸ್ ನೆಗೆಟಿವಿಟಿ ಬರೋ ತರ ಆಗ್ಬಿಡುತ್ತೆ. ನೀರಿಲ್ಲ ಏನ್ ಮಾಡ್ಬೇಕಾಗುತ್ತೆ ಅನ್ನೋದಾದ್ರೆ ಶು ಸ್ವಲ್ಪ ಕಡಿಮೆ ಬಳಸಿ ನೀರನ್ನು, ಶುದ್ಧವಾದ ನೀರನ್ನ ಮಾತ್ರ ಗಿಡಗಳಿಗೆ ಹಾಕಿ, ಶುದ್ಧವಾದ ನೀರನ್ನ ಮಾತ್ರ ಮನೆ ಮುಂದೆ ಹಾಕಿ. ಈ ಪಾತ್ರೆ ತೊಳೆದಿರ್ತಕ್ಕಂಥ ನೀರನ್ನು ಸಹ ಹಾಕ್ಬಾರ್ದು, ಅದು ಸಹ ಅಶುದ್ಧಿ ಮತ್ತೆ ಕೆಮಿಕಲ್ ಇರ್ತಕ್ಕಂಥದ್ದು, ಸೋಪನ್ನ ಬಳಸಿರ್ತಕ್ಕಂಥದ್ದು, ಕಾಲ್ ಮೇಲೆ ಹಾಕೊಳ್ತಕ್ಕಂಥದ್ದು, ಮನೆ ಮುಂದೆ ಹಾಕ್ತಕ್ಕಂಥದ್ದು, ಗಿಡಗಳಿಗೆ ಹಾಕ್ತಕ್ಕಂಥದ್ದು, ಇದನ್ನ ಮಾಡ್ಬೇಕು. ಇದು ದೋಷವಾಗಿ ಪರಿಣಾಮ ಬೀರುತ್ತೆ. ಹೋಗಿರ್ತಕ್ಕಂಥ ನೆಗೆಟಿವಿಟಿ ಮತ್ತೆ ವಾಪಸ್ ಬರ್ತಕ್ಕಂಥದ್ದು. ಅದರಿಂದನೇ ದಾರಿದ್ರ್ಯ ಅನ್ನೋದಾಗ್ಲಿ, ದಾರಿದ್ರ್ಯ ಅನ್ನೋದು ದೂರ ಆಗಲ್ಲ, ತೊಂದರೆಗಳು ಕಡಿಮೆ ಆಗೋದಿಲ್ಲ. ಇನ್ನು ಸೊಪ್ಪು ತರ ತರಕಾರಿಗಳು ತೊಳೆದಿರ್ತಕ್ಕಂಥ ನೀರನ್ನು ಖಂಡಿತ ಹಾಕ್ಬಹುದು, ಅದರಿಂದ ತೊಂದರೆ ಆಗೋದಿಲ್ಲ. ಅದೇ ಅದಕ್ಕೆ ಯಾವುದೇ ರೀತಿ ಕೆಮಿಕಲ್ ಅನ್ನ ಬಳಸಿರಬಾರ್ದು. ಸೊ ಇಂಥದ್ದನ್ನ ನೋಡ್ಕೊಳ್ಳಿ. ಎರಡನೇದು, ಮನೇಲಿ ಇರ್ತಕ್ಕಂತಹ ಊಟದ ವಿಚಾರದಲ್ಲಿ ಹೇಳೋಣ. ಹಳಸೋಗಿರ್ತಕ್ಕಂಥ, ಕೆಟ್ಟೋಗಿರ್ತಕ್ಕಂತಹ, ವಾಸನೆ ಬಂದಿರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ಪ್ರಾಣಿಗಳಿಗೆ ಯಾವ ಕಾರಣಕ್ಕೂ ಹಾಕ್ಬಾರ್ದು, ಯಾವ ವ್ಯಕ್ತಿಗೂ ಅದನ್ನ ಕೊಡಬಾರ್ದು. ಯಾರೋ ಮನೆ ಮುಂದೆ ಬಂದ್ರು ಅಂತನೋ, ಅಥವಾ ಹಸು ಬಂತು ಅಂತನೋ, ನಾಯಿ ತಿನ್ನುತ್ತೆ ಅಂತನೋ, ಪಕ್ಷಿಗಳು ತಿನ್ಕೊಳ್ಳುತ್ತೆ ಅಂತನೋ ತಗೊಂಡೋಗಿ ಕೆಟ್ಟೋಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಯಾವ ಕಾರಣಕ್ಕೂ ಆಚೆ ಹಾಕ್ಬಾರ್ದು. ತಿನ್ನೋದಕ್ಕೆ ಅಂತ ಡೈರೆಕ್ಟ್ ಆಗಿ ಕೊಟ್ಬಿಡ್ತಾರೆ ಎಷ್ಟೊಂದು ಜನ. ಕಲ್ಗಚ್ಚು ಅಂತ ಇರುತ್ತಲ್ಲ, ಅದಕ್ಕಾದ್ರೂ ಹಾಕ್ಬಿಡ್ತಾರೆ ಅಳಸೋಗಿರೋದು. ಎಷ್ಟೋ ಜನ ಹಾಕೋದಿಲ್ಲ, ಕೆಲವರಂತೂ ಹಾಕ್ಬಿಡ್ತಾರೆ, ಹಾಕೋಕ್ಕೂ ಬಿಡೋದಿಲ್ಲ. ಈ ಪ್ರಾಣಿಗಳನ್ನ ಸಾಕಿರ್ತಕ್ಕಂಥ, ಹಸುಗಳನ್ನ ಸಾಕಿರ್ತಕ್ಕಂಥ ಅಂತಹ ವಾಸನೆ ಬಂದಿರ್ತಕ್ಕ ಕಲ್ಗಚ್ಚಿಗೆ ಹಾಕಕ್ಕೆ ಬಿಡೋದಿಲ್ಲ. ಆದ್ರೆ ಎಷ್ಟೋ ಜನ ಗೊತ್ತಿಲ್ಲದೆ ಹಾಕ್ಬಿಡ್ತಾರೆ, ವೇಸ್ಟ್ ಆಗ್ಬಾರ್ದು ಅನ್ನೋ ರೀತಿನಲ್ಲಿ. ಅದನ್ನ ಯಾವ ಪ್ರಾಣಿಗೂ ಕೊಡಬಾರ್ದು, ಅದನ್ನ ಬಿಸಾಕಬೇಕು. ಅಥವಾ ಹಳಸೋಕ್ಕಿಂತ ಮುಂಚೆ ಅದು ಶುದ್ಧವಾಗಿರುವಾಗ್ಲೇನೆ, ಅದು ತಿನ್ನೋದಕ್ಕೆ ಯೋಗ್ಯವಾಗಿರ್ಬೇಕಾದ್ರೇನೆ ಪಶು ಪಕ್ಷಿ ಪ್ರಾಣಿಗಳಿಗೆ ಕೊಡ್ಬೇಕಾಗುತ್ತೆ. ಅದು ನಿಜವಾದ ಪ್ರೀತಿ, ಕಾಳಜಿ ಅಂತ ಹೇಳ್ಬೋದು. ಕೆಟ್ಟೋದ ಮೇಲೆ ಯಾವ ವ್ಯಕ್ತಿಗೂ ಕೊಡಬಾರ್ದು, ಯಾವ ಪ್ರಾಣಿಗೂ ಕೊಡಬಾರ್ದು. ನಮ್ಮಷ್ಟೇ ಜೀವ ಅವಕ್ಕೂ ಇರುತ್ತೆ, ಪ್ರಾಣ ಇರುತ್ತೆ. ನಾವು ಮಾತಾಡ್ಬೋದು, ಅವರ ಬುದ್ಧಿಯಿಂದ ಆಲೋಚಿಸ್ತಾ ಇರುತ್ತವೆ ಪ್ರಾಣಿ, ಮತ್ತೆ ಗಿಡಕ್ಕೂ ಜೀವ ಇರುತ್ತಲ್ವ. ಹಾಗಾಗಿ ಇದನ್ನ ಯಾವುದನ್ನು ಕೆಟ್ಟೋಗಿರೋದನ್ನ ಕೊಡಬೇಡಿ. ಇದು ಮಹಾಪಾಪ, ಮಹಾದೋಷ. ಇದು ಪಂಚ ಮಹಾಪಾಪಗಳಲ್ಲಿ ಇದು ಒಂದು ಬರಬಹುದು. ಇಂಥ ದೋಷಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ಜೀವನದಲ್ಲಿ ಜೀವನ ಪೂರ್ತಿ ಹಳಸೋಗ್ತಾ ಇರುತ್ತೆ. ಅವರ ಜೀವನದಲ್ಲಿ ಸುಖ ಅನ್ನೋದಾಗ್ಲಿ, ನೆಮ್ಮದಿ ಅನ್ನೋದಾಗ್ಲಿ, ಶಾಂತಿ ಅನ್ನೋದಾಗ್ಲಿ ಇರೋದಿಲ್ಲ. ಯಾವ ರೀತಿ ಅವರು ಪಶು ಪ್ರಾಣಿ ಪಕ್ಷಿಗಳಿಗೆ ಕೊಟ್ಟಿರ್ತಾರೋ ಅಂತಹ ಜೀವನವನ್ನ ಇದು ಮಾಡ್ತಾ ಇರ್ತಾರೆ, ಅಂತಹ ಅನಾರೋಗ್ಯಕ್ಕೆ ತುತ್ತಾಗಿರ್ತಾರೆ.
ಇವರು ಇಂಥದ್ದೇನಾದ್ರೂ ಆ ಪ್ರಾಣಿಗಳಿಗಾಗ್ಲಿ ವ್ಯಕ್ತಿಗಳಿಗಾಗಿ ಕೊಟ್ಟಿದ್ರೆ ಅವರ ಜೀವನದಲ್ಲಿ ಕಷ್ಟಕರವಾಗಿ ಅವರ ಜೀವನ ಇರುತ್ತೆ, ಅಥವಾ ಅವರ ಅಂತ ಜೀವನದಲ್ಲಿ ಅಂತಹ ಒಂದು ಸಂದರ್ಭಗಳು ಬರ್ತಾ ಇರುತ್ತೆ, ಅಂತಹ ಅನಾರೋಗ್ಯ ಕಾಡ್ತಾ ಇರುತ್ತೆ, ಅಂತಹ ತೊಂದರೆಗಳಿಂದ ಕುಗ್ಗೋಗ್ತಾ ಇರ್ತಾರೆ. ಅವ್ರಿಗೂ ಸಹ ಈ ಈ ರೀತಿಯ ಆಹಾರ ಪದಾರ್ಥಗಳನ್ನ ಯಾರಾದ್ರೂ ಕೊಡ್ತಾ ಇರ್ಬೋದು, ಅಂತ ಸಂದರ್ಭಗಳು ಸಹ ಬರ್ಬೋದು. ಅದು ಊಟನೇ ಸಿಗದೆ ಇರಬಹುದು, ಅಥವಾ ಊಟ ಮಾಡಕ್ಕಾಗದೆ ಇರಬಹುದು ಅವರಿಗೆ. ಪ್ರಾಣಿಗಳಿಗೆ ಯಾವಂತ ಆಹಾರವನ್ನು ಕೊಡ್ತಾರೋ, ಊಟದ ಅಗತ್ಯ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಇಂತಹ ಒಂದು ಕೆಟ್ಟೋಗಿರ್ತಕ್ಕಂಥದ್ದು ಕೊಡಬಾರ್ದು. ನೋಡಿ, ಎಷ್ಟೋ ಜನ ಮನೆಯಲ್ಲಿ ಮಾಡಿರ್ತಕ್ಕಂಥದ್ದು ನಾಳೆ ಕೊಡೋಣ ಆಮೇಲೆ ಕೊಡೋಣ ಅಂತ ಸಿಹಿ ಇರ್ಬೋದು, ಹಣ್ಣುಗಳಿರ್ಬಹುದು, ತರಕಾರಿ ಇರ್ಬೋದು, ಅದು ಕೆಟ್ಟೋದಾಗ ಇನ್ನೇನು ಬೇಡವಾ ಬೇಡ ನಮ್ಗೆ ಅನ್ನುವಾಗ ಯಾರಿಗೋ ಕೊಡಕ್ ಹೋಗ್ತಾರೆ. ಅವ್ರಿಗೆ ಬೇಡವಾದದ್ದು ಬೇರೆಯವ್ರಿಗೆ ಯಾಕೆ ಕೊಡ್ತಾರೆ? ಶುದ್ಧವಾಗಿರುವಾಗ್ಲೇನೆ ಚೆನ್ನಾಗಿರುವಾಗ್ಲೇನೆ ಕೊಟ್ಟಿದ್ರೆ ಅದಕ್ಕೊಂದು ಬೆಲೆ, ಅದನ್ನ ಬಳಸಬಹುದು. ಅವರಿಗೆ ಬಳಸಕ್ಕಾಗದೆ ಇರ್ತಕ್ಕಂಥದ್ದನ್ನ ಏನೋ ಮಹಾ ಉಪಕಾರ ಮಾಡಿರೋ ತರ ಬೇರೆಯವ್ರಿಗೆ ಅದನ್ನ ಬಳಸ್ಕೊಳ್ಳಿ ಅಂತ ಕೊಟ್ರೆ ಅದು ತಪ್ಪಾಗುತ್ತೆ. ಎಷ್ಟೋ ಜನ ಹುಳು ಬಿದ್ದಿರ್ತಕ್ಕಂತಹ ಕಾಳುಗಳನ್ನೆಲ್ಲ ಕೊಡ್ತಾರೆ, ಉಪಕಾರ ಮಾಡ್ತಾ ಇದೀವಿ ತಗೊಳ್ಳಿ ನೀವು ಬಳಸ್ಕೊಳ್ಳಿ, ನಾವು ಬೆಳೆದಿದ್ದೀವಿ ಅಥವಾ ನಮ್ಗೆ ಜಾಸ್ತಿ ಆಗೋಗಿದೆ ನಾವು ಬಳಸಲ್ಲ ಅಂತ ಹೇಳಿ ಹುಳ ಇರ್ತಕ್ಕಂತಹ ಕಾಳುಗಳನ್ನೆಲ್ಲ ಕೊಡ್ತಾರೆ. ಆ ಯಾವ ಕಾರಣಕ್ಕೂ ನೀವು ಬಳಸ್ಲಿಲ್ಲ ಅಂದ್ರೆ ಆಚೆ ತೆಗೆದು ಬಿಸಾಕಿ, ಪಶು ಪಕ್ಷಿಗಳಿಗೆ ಕೊಡಬೇಡಿ, ಯಾವ ವ್ಯಕ್ತಿಗಳಿಗೂ ಕೊಡಬೇಡಿ ಅಂತದನ್ನೆಲ್ಲ. ಇದೆಲ್ಲ ದೊಡ್ಡ ದೋಷಗಳು. ಇದೆಲ್ಲವೂ ಸಹ ಅವರ ಜೀವನವೂ ಸಹ ಹುಳ ಹಿಡಿದಿರೋ ರೀತಿನಲ್ಲಿ ಆಗ್ಬಿಡುತ್ತೆ, ಹಳಸೋಗಿರೋ ರೀತಿನಲ್ಲಿ ಅವ್ರ ಜೀವನ ಇರುತ್ತೆ, ಸುಖ ಅನ್ನೋದು ಇರೋದಿಲ್ಲ. ಇನ್ನು ಹರಿದ ಬಟ್ಟೆಗಳಾಗ್ಲಿ, ಸುಟ್ಟು ಹೋದ ಬಟ್ಟೆಗಳಾಗ್ಲಿ, ಮುರಿದ ಪಾತ್ರೆಗಳಾಗ್ಲಿ ಇರಬಹುದು, ಒಡೆದಂತಹ ವಸ್ತುಗಳಿರ್ಬೋದು, ಯಾವ ಕಾರಣಕ್ಕೂ ಯಾರಿಗೂ ಕೊಡಬಾರ್ದು. ಯಾಕಂದ್ರೆ ಅವರು ಸಹ ಆ ರೀತಿಯ ವಸ್ತುಗಳನ್ನ ತಗೊಂಡಾಗ ತುಂಬಾ ನೊಂದುಕೊಳ್ತಾರೆ. ಆ ನೊಂದಂತಹ ಒಂದು ಮನಸ್ಸಿನ ಸ್ಥಿತಿ, ಆ ಭಾವಗಳು ಇವರಿಗೆ ಶಾಪವಾಗಿ ಪರಿಣಾಮ ಬೀರುತ್ತೆ. ಸೊ ಇಂಥದ್ ಯಾವ ಕಾರಣಕ್ಕೂ ಕೊಡಬೇಡಿ. ಏನೇ ಒಂದು ಪ್ರಾಣಿಗಳಿಗಿರಬಹುದು, ಪಕ್ಷಿಗಳಿಗಿರಬಹುದು, ಆಹಾರ ಕೊಡ್ಬೇಕು ಅಂತ ಅನ್ನಿಸ್ದಾಗ ಅಥವಾ ಅಗತ್ಯ ಇರ್ತಕ್ಕಂಥ ವ್ಯಕ್ತಿಗಳಿಗೆ ದಾನ ಅಂತನೋ ಅಥವಾ ಒಂದು ಗಿಫ್ಟ್ ಅಂತನೋ ಕೊಡ್ಬೇಕಾದ್ರೆ ಶುದ್ಧವಾದದ್ದನ್ನ, ಅವರು ಬಳಸಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದನ್ನ ಕೊಡಿ. ಬಿಸಾಕುವಂತಹ ಆ ಅಥವಾ ಕೆಟ್ಟೋಗಿರ್ತಂತಹ ನಮಗೆ ಬೇಡವಾಗಿರ್ತಕ್ಕಂಥದ್ದನ್ನ ಅವ್ರು ಕೊಡ್ತಾ ಇದೀವಿ, ಉಪಕಾರ ಮಾಡ್ತಾ ಇದೀವಿ, ಏನೋ ದೊಡ್ಡ ಒಂದು ತ್ಯಾಗ ಮಾಡ್ತಾ ಇದೀವಿ ಅಂತ ಹೇಳಿ, ಅಥವಾ ತುಂಬಾ ಒಳ್ಳೆಯವರು ಅಂತ ಡ್ರಾಮಾ ಮಾಡ್ಕೊಂಡು ಆ ತರದ ಭಾವನೆಯನ್ನ ಬರೆಸ್ಕೊಂಡು ಆ ತರ ಅನ್ನಿಸ್ಕೊಳ್ಬೇಕು ಅಂತ ಮಾಡಕ್ ಹೋದ್ರೆ ಹತ್ತರಷ್ಟು ನೂರಷ್ಟು ದೋಷಕ್ಕೆ ಗುರಿ ಆಗ್ತಾರೆ. ಅವರ ಜೀವನವು ಸಹ ಹರಿದೋಗಿರುತ್ತೆ, ಮುರಿದೋಗಿರುತ್ತೆ, ಕೆಟ್ಟೋಗಿರುತ್ತೆ, ಹಳಸೋಗಿರುತ್ತೆ, ಹುಳ ಹಿಡ್ಕೊಂಡಿರುತ್ತೆ, ನೆಗೆಟಿವ್ ಎನರ್ಜಿಗಳು ಜಾಸ್ತಿ ಆಗ್ತಾ ಇರುತ್ತೆ. ಇದೆಲ್ಲದಕ್ಕೂ ಸಹ ಬರೀ ಅದ ಅದು ಇನ್ಯಾವುದೋ ದೋಷ ಪರಿಹಾರ ಅಷ್ಟೇ ಮುಖ್ಯ ಆಗೋದಿಲ್ಲ. ಸೊ ಇಂಥದ್ದನ್ನ ಮಾಡೋದು ಬಿಡಿ. ದೊಡ್ಡ ದೊಡ್ಡ ಶಾಪಗಳು ಇದಾಗಿರುತ್ತೆ. ಯಾಕಂದ್ರೆ ನೊಂದುಕೊಂಡು ಯಾರಾದ್ರೂ ಅಂದುಕೊಂಡ್ರೆ ಅಂದು ಬಿಟ್ರೆ ಅದಕ್ಕಿಂತ ದೊಡ್ಡ ಕರ್ಮ ಇನ್ನೊಂದಿರೋದಿಲ್ಲ, ಅದನ್ನ ಅನುಭವಿಸ್ಲೇಬೇಕಾಗುತ್ತೆ.
ಮಾತುಗಳು ಅಷ್ಟೇನೆ, ಬೇರೆಯವ್ರಿಗೆ ಕೆಟ್ಟ ಭಾಷೆ ಬಳಸೋದಾಗ್ಲಿ, ನಿಂದಿಸೋದಾಗ್ಲಿ, ಅಪಾರ್ಥ ಮಾಡಿಕೊಂಡು ಅವರನ್ನು ಒಳಗಡೆನೆ ಬೈಕೊಳ್ಳೋದಾಗ್ಲಿ, ಬೇಡವಾದ ವಿಚಾರಗಳ ಬಗ್ಗೆ ಮಾತಾಡೋದಾಗ್ಲಿ, ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನ ಉಪ್ಪು ಖಾರ ಹಚ್ಚಿ ಮಾತಾಡೋದು, ಗಾಸಿಪ್ ಮಾಡೋದು, ಇದ್ಯಾವುದು ಮಾಡಬೇಡಿ. ಆ ವ್ಯಕ್ತಿಗೆ ತಿಳಿದಾಗ, ನೊಂದುಕೊಂಡಾಗ ತುಂಬಾ ಆ ವ್ಯಕ್ತಿಯ ನೋವಿರುತ್ತಲ್ಲ, ಅದು ಇವ್ರಿಗೆ ತಟ್ಟುತ್ತೆ. ವಿನಾಕಾರಣ ಪ್ರಾಣಿ ಪಕ್ಷಿಗಳಿಗೆ ಹೊಡಿಬಾರ್ದು, ಗಿಡಗಳನ್ನ ಮುರಿಬಾರ್ದು. ಅವೆಲ್ಲದಕ್ಕೂ ಸಹ ಅವರು ಅವ್ರಿಗೆ ಬಾಯಿಲ್ಲ ಅಂತಂದ್ರೂ ಸಹ ಅಮೂಕ ಪ್ರಾಣಿಗಳು ಮತ್ತೆ ಮರಗಿಡಗಳಿಗೂ ಸಹ ತುಂಬಾ ಶಾಂತವಾಗಿ ನಮ್ಗೆ ಒಳ್ಳೇದನ್ನ ಮಾಡ್ತಾ ಇರುತ್ತೆ. ನಾವು ಒಂದು ಒಳ್ಳೆ ಒಂದು ಊಟವನ್ನ ಕೊಟ್ಟಾಗ ಆ ಋಣವನ್ನ ಅವು ತೀರ್ಸ್ಕೊಡ್ತಾ ಇರುತ್ತೆ. ಮನುಷ್ಯರಾದ ನಾವ್ ಯಾಕೆ ಕೆಟ್ಟದನ್ನ ಮಾಡ್ಬೇಕು? ಯಾವತ್ತೂ ಈ ತರದ್ದು ಮಾಡ್ಬೇಡಿ. ಸಾಧ್ಯವಾದ ಪಶು ಪ್ರಾಣಿ ಪಕ್ಷಿಗಳಿಗೆ ನೀರನ್ನ ಕೊಡಿ, ಒಳ್ಳೆ ಶುದ್ಧವಾದ ಆಹಾರವನ್ನ, ಹಣ್ಣುಗಳನ್ನ ಕೊಡಿ. ಕೆಟ್ಟೋಗಿದ್ದನ್ನ ಯಾವತ್ತೂ ಕೊಡ್ಬೇಡಿ, ಕಲಗಚ್ಚಿಗೆ ಹಾಕಬೇಡಿ, ಅದರಿಂದ ಶಾಪವನ್ನ ತಂದುಕೊಂಬೇಡಿ. ಮನಸ್ಸು ಶಾಂತವಾಗಿರ್ಲಿ. ಜೀವ ಇರ್ತಕ್ಕಂಥ ನಮ್ಗೆ ಅಷ್ಟು ನೋವಾದ್ರೆ ಮಾತು ಬರ್ದೇ ಇರ್ತಕ್ಕಂಥ ಮೂಕ ಜೀವಿಗಳು ಎಷ್ಟು ನೋವನ್ನ ಪಡ್ತಾ ಇರುತ್ತೆ. ನಾವುಗಳು ಸಹ ಕಲ್ಲು, ಮರ, ಗಿಡ, ಪಶು ಪ್ರಾಣಿ ಪಕ್ಷಿಗಳಾಗಿ ಮತ್ತೆ ನಂತರ ಈ ಮನುಷ್ಯ ಜೀವನ ಜನ್ಮವನ್ನ ಮನುಷ್ಯ ಜನ್ಮವನ್ನ ಪಡ್ಕೊಂಡಿರ್ತೀವಿ. ಇವಾಗ ನಮ್ಗೆ ಆಲೋಚನೆ ಮಾಡ್ತಕ್ಕಂತಹ ವಿವೇಚನೆ ಇರ್ತಕ್ಕಂತಹ ಒಂದು ಜನ್ಮ ಸಿಕ್ಕಿದೆ ಅಂತ ಅನ್ನೋದಾದ್ರೆ ಈಗ ಮತ್ತೆ ನಾವು ಕೆಟ್ಟದ್ ಮಾಡಕ್ ಹೋಗ್ಬಾರ್ದು. ಕೆಟ್ಟ ಕರ್ಮಗಳನ್ನ ಮಾಡಿ ಶಾಪಕ್ಕೆ ಗುರಿಯಾಗಿ ನಮ್ಮ ಜೀವನವನ್ನ ನರಕ ಮಾಡ್ಕೊಳ್ಬಾರ್ದು. ಈಗ ಮನುಷ್ಯ ಜನ್ಮ ಸಿಕ್ಕಿದೆ ಅಂತಂದ್ರೆ ಶುದ್ಧವಾಗಿ ಒಳ್ಳೆಯ ರೀತಿನಲ್ಲಿ ಒಳ್ಳೆ ಆಲೋಚನೆ ಮಾಡ್ತಾ, ಒಳ್ಳೆ ಮಾತನ್ನ ಆಡ್ತಾ, ನಮ್ಮ ಕುಟುಂಬವನ್ನ ನಮ್ಮನ್ನ ರಕ್ಷಣೆ ಮಾಡ್ಕೊಳ್ತಾ, ನಮ್ಮ ಬಂದ ನಮಗೆ ಸಿಕ್ಕಂತಹ ಈ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ತಾ, ನಾಲ್ಕು ಒಳ್ಳೇದನ್ನ ಕಲಿತಾ, ನಾಲ್ಕು ಒಳ್ಳೇದನ್ನ ಕಲಿಸ್ಕೊಡ್ತಾ, ಹೇಳ್ತಾ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ, ಈ ಜನ್ಮದಲ್ಲಿ ಸಿಕ್ಕಿರ್ತಕ್ಕಂತಹ ಪ್ರತಿಯೊಂದಕ್ಕೂ ಕೃತಜ್ಞತೆಯನ್ನ ಸಲ್ಲಿಸ್ತಾ, ತಪ್ಪು ಮಾಡಿದ್ರೆ ಪಶ್ಚಾತ್ತಾಪವನ್ನ ಪಡ್ತಾ, ಕ್ಷಮೆಯನ್ನ ಕೇಳ್ತಾ, ನಮಗೆ ಏನ್ ಬೇಕೋ ಅದನ್ನು ಒಳ್ಳೇದನ್ನ ಮಾಡ್ಕೊಳ್ಳುವಂತಹ ಒಂದು ಪ್ರಯೋಗವನ್ನ ಅಥವಾ ಪ್ರಯತ್ನವನ್ನ ಮಾಡ್ತಾ, ಅಭ್ಯಾಸವನ್ನ ಮಾಡ್ತಾ, ಪರಮಾತ್ಮನ ಕೃಪೆಗೆ ಒಳಗಾಗ್ತಾ ಈ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಬೇಕು. ಯಾವ ಕಾರಣಕ್ಕೂ ಯಾರಿಗೂ ನಮಗೆ ಬೇಡವಾದುದನ್ನ ಕೊಡಬಾರ್ದು, ಕೊಟ್ಟು ಶಾಪವನ್ನ ಅಥವಾ ದೋಷವನ್ನ ತಂದುಕೊಳ್ಬಾರ್ದು. ಸದಾ ನಗ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾತು.